ಸಿದ್ದರಾಮಯ್ಯ ಮಾತ್ರವಲ್ಲ, ಸಿಎಂ ಬಣದ ಮೇಲೂ ಕೂಡ ಡಿಕೆಶಿ ಟೀಮ್ಗೆ ಸಿಟ್ಟಿದೆ ಅನ್ನುವಂಥದ್ದು. ಇಲ್ಲಿ ತಂತ್ರಗಾರಿಕೆ ಸ್ಪಷ್ಟವಾಗಿ ಯಾವ ರೀತಿ ನಡೆದಿದೆ ನೋಡಿ, ಇದೆಲ್ಲಕ್ಕೂ ಕಾರಣ ಆಗ್ತಾ ಬಂದಿದ್ದು ಡಿಸಿಸಿ ಬ್ಯಾಂಕ್ ಚುನಾವಣೆ. ಸಿಎಂ ಆಪ್ತರ ನಡೆಯ ವಿರುದ್ಧವೂ ಕೂಡ ಡಿಕೆಶಿ ಆಪ್ತರು ಕೆಂಡ ಕಾರ್ತಾ ಇದ್ದಾರೆ. ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದಾನೇ ಇವೆಲ್ಲವೂ ಕೂಡ ಶುರುವಾಯ್ತಾ? ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ D K team versus Siddu team ಅನ್ನುವಂತೆ ಆಗಿತ್ತು, ಪ್ರತಿಷ್ಠೆಯ ಕಣವಾಗಿತ್ತು ಮಂಡ್ಯ ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆ. ಮಂಡ್ಯದಲ್ಲಿ ಚಲುವರಾಯಸ್ವಾಮಿ vs Narendra Swamy big fight ಆಗೋಯ್ತು ಅವರವ್ರ ನಡುವೆನೆ. ಮಗನನ್ನ ಬ್ಯಾಂಕ್ ಅಧ್ಯಕ್ಷ ಮಾಡೋದಕ್ಕೆ ಚಲುವರಾಯಸ್ವಾಮಿ ಪ್ಲಾನ್ ಹಾಕಿದ್ರು ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಿದ್ದರಾಮಯ್ಯ ಟೀಮ್ನ ನರೇಂದ್ರ ಸ್ವಾಮಿ ಅಡ್ಡಗಾಲು ಹಾಕಿದ್ರು. ಇನ್ನು ತುಮಕೂರಿನಲ್ಲಿ ಕೆ ಎನ್ ರಾಜಣ್ಣ ಹಾಗೂ ಗುಬ್ಬಿ ವಾಸು ನಡುವೆ ನಡೆದಿರ್ತಕ್ಕಂತಹ ಫೈಟ್. ಇನ್ನು ಬೆಳಗಾವಿ ಅಂತೂ ನಿಮಗೆ ಗೊತ್ತೇ ಇದೆ, satish jarkiholi ಮತ್ತು ಇತರರು. ಕೇವಲ ಸಿದ್ದರಾಮಯ್ಯ ಮಾತ್ರವಲ್ಲ, ಸಿಎಂ ಬಣದ ಮೇಲೂ ಕೂಡ ಡಿಕೆಶಿ ಟೀಮ್ಗೆ ಸಿಟ್ಟಿದೆ ಅನ್ನುವಂಥದ್ದು. ಇಲ್ಲಿ ತಂತ್ರಗಾರಿಕೆ ಸ್ಪಷ್ಟವಾಗಿ ಯಾವ ರೀತಿ ನಡೆದಿದೆ ನೋಡಿ, ಇದೆಲ್ಲಕ್ಕೂ ಕಾರಣ ಆಗ್ತಾ ಬಂದಿದ್ದು ಡಿಸಿಸಿ ಬ್ಯಾಂಕ್ ಚುನಾವಣೆ. ಸಿಎಂ ಆಪ್ತರ ನಡೆಯ ವಿರುದ್ಧವೂ ಕೂಡ ಡಿಕೆಶಿ ಆಪ್ತರು ಕೆಂಡ ಕಾರ್ತಾ ಇದ್ದಾರೆ. ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದಾನೇ ಇವೆಲ್ಲವೂ ಕೂಡ ಶುರುವಾಯ್ತಾ? ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ D K team versus Siddu team ಅನ್ನುವಂತೆ ಆಗಿತ್ತು, ಪ್ರತಿಷ್ಠೆಯ ಕಣವಾಗಿತ್ತು ಮಂಡ್ಯ ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆ. ಮಂಡ್ಯದಲ್ಲಿ ಚಲುವರಾಯಸ್ವಾಮಿ vs Narendra Swamy big fight ಆಗೋಯ್ತು ಅವರವ್ರ ನಡುವೆನೆ. ಮಗನನ್ನ ಬ್ಯಾಂಕ್ ಅಧ್ಯಕ್ಷ ಮಾಡೋದಕ್ಕೆ ಚಲುವರಾಯಸ್ವಾಮಿ ಪ್ಲಾನ್ ಹಾಕಿದ್ರು ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಿದ್ದರಾಮಯ್ಯ ಟೀಮ್ನ ನರೇಂದ್ರ ಸ್ವಾಮಿ ಅಡ್ಡಗಾಲು ಹಾಕಿದ್ರು. ಇನ್ನು ತುಮಕೂರಿನಲ್ಲಿ ಕೆ ಎನ್ ರಾಜಣ್ಣ ಹಾಗೂ ಗುಬ್ಬಿ ವಾಸು ನಡುವೆ ನಡೆದಿರ್ತಕ್ಕಂತಹ ಫೈಟ್. ಇನ್ನು ಬೆಳಗಾವಿ ಅಂತೂ ನಿಮಗೆ ಗೊತ್ತೇ ಇದೆ, satish jarkiholi ಮತ್ತು ಇತರರು. ಕೇವಲ ಸಿದ್ದರಾಮಯ್ಯ ಮಾತ್ರವಲ್ಲ, ಸಿಎಂ ಬಣದ ಮೇಲೂ ಕೂಡ ಡಿಕೆಶಿ ಟೀಮ್ಗೆ ಸಿಟ್ಟಿದೆ ಅನ್ನುವಂಥದ್ದು. ಇಲ್ಲಿ ತಂತ್ರಗಾರಿಕೆ ಸ್ಪಷ್ಟವಾಗಿ ಯಾವ ರೀತಿ ನಡೆದಿದೆ ನೋಡಿ, ಇದೆಲ್ಲಕ್ಕೂ ಕಾರಣ ಆಗ್ತಾ ಬಂದಿದ್ದು ಡಿಸಿಸಿ ಬ್ಯಾಂಕ್ ಚುನಾವಣೆ. ಸಿಎಂ ಆಪ್ತರ ನಡೆಯ ವಿರುದ್ಧವೂ ಕೂಡ ಡಿಕೆಶಿ ಆಪ್ತರು ಕೆಂಡ ಕಾರ್ತಾ ಇದ್ದಾರೆ. ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದಾನೇ ಇವೆಲ್ಲವೂ ಕೂಡ ಶುರುವಾಯ್ತಾ? ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ D K team versus Siddu team ಅನ್ನುವಂತೆ ಆಗಿತ್ತು, ಪ್ರತಿಷ್ಠೆಯ ಕಣವಾಗಿತ್ತು ಮಂಡ್ಯ ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆ. ಮಂಡ್ಯದಲ್ಲಿ ಚಲುವರಾಯಸ್ವಾಮಿ vs Narendra Swamy big fight ಆಗೋಯ್ತು ಅವರವ್ರ ನಡುವೆನೆ. ಮಗನನ್ನ ಬ್ಯಾಂಕ್ ಅಧ್ಯಕ್ಷ ಮಾಡೋದಕ್ಕೆ ಚಲುವರಾಯಸ್ವಾಮಿ ಪ್ಲಾನ್ ಹಾಕಿದ್ರು ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಿದ್ದರಾಮಯ್ಯ ಟೀಮ್ನ ನರೇಂದ್ರ ಸ್ವಾಮಿ ಅಡ್ಡಗಾಲು ಹಾಕಿದ್ರು. ಇನ್ನು ತುಮಕೂರಿನಲ್ಲಿ ಕೆ ಎನ್ ರಾಜಣ್ಣ ಹಾಗೂ ಗುಬ್ಬಿ ವಾಸು ನಡುವೆ ನಡೆದಿರ್ತಕ್ಕಂತಹ ಫೈಟ್. ಇನ್ನು ಬೆಳಗಾವಿ ಅಂತೂ ನಿಮಗೆ ಗೊತ್ತೇ ಇದೆ, satish jarkiholi ಮತ್ತು ಇತರರು.
ಕೇವಲ ಸಿದ್ದರಾಮಯ್ಯ ಮಾತ್ರವಲ್ಲ, ಸಿಎಂ ಬಣದ ಮೇಲೂ ಕೂಡ ಡಿಕೆಶಿ ಟೀಮ್ಗೆ ಸಿಟ್ಟಿದೆ ಅನ್ನುವಂಥದ್ದು. ಇಲ್ಲಿ ತಂತ್ರಗಾರಿಕೆ ಸ್ಪಷ್ಟವಾಗಿ ಯಾವ ರೀತಿ ನಡೆದಿದೆ ನೋಡಿ. ಇದೆಲ್ಲಕ್ಕೂ ಕಾರಣ ಆಗ್ತಾ ಬಂದಿದ್ದು ಡಿಸಿಸಿ ಬ್ಯಾಂಕ್ ಚುನಾವಣೆ. ಸಿಎಂ ಆಪ್ತರ ನಡೆಯ ವಿರುದ್ಧವೂ ಕೂಡ ಡಿಕೆಶಿ ಆಪ್ತರು ಕೆಂಡ ಕಾರ್ತಾ ಇದ್ದಾರೆ. ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದಾನೇ ಇವೆಲ್ಲವೂ ಕೂಡ ಶುರುವಾಯ್ತಾ? ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ DK team versus Siddu team ಅನ್ನುವಂತೆ ಆಗಿತ್ತು, ಪ್ರತಿಷ್ಠೆಯ ಕಣವಾಗಿತ್ತು ಮಂಡ್ಯ ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆ. ಮಂಡ್ಯದಲ್ಲಿ ಚಲುವರಾಯಸ್ವಾಮಿ ವರ್ಸಸ್ ನರೇಂದ್ರ ಸ್ವಾಮಿ ಬಿಗ್ ಫೈಟ್ ಆಗೋಯ್ತು ಅವರವ್ರ ನಡುವೆನೆ. ಮಗನನ್ನ ಬ್ಯಾಂಕ್ ಅಧ್ಯಕ್ಷ ಮಾಡೋದಕ್ಕೆ ಚಲುವರಾಯಸ್ವಾಮಿ ಪ್ಲಾನ್ ಹಾಕಿದ್ರು ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಿದ್ದರಾಮಯ್ಯ ಟೀಮ್ನ ನರೇಂದ್ರ ಸ್ವಾಮಿ ಅಡ್ಡಗಾಲು ಹಾಕಿದ್ರು. ಇನ್ನು ತುಮಕೂರಿನಲ್ಲಿ ಕೆ ಎನ್ ರಾಜಣ್ಣ ಹಾಗೂ ಗುಬ್ಬಿ ವಾಸು ನಡುವೆ ನಡೆದಿರ್ತಕ್ಕಂತಹ ಫೈಟ್. ಇನ್ನು ಬೆಳಗಾವಿ ಅಂತೂ ನಿಮಗೆ ಗೊತ್ತೇ ಇದೆ, satish jarkiholi ಮತ್ತು ಇತರರು. ಕೇವಲ ಸಿದ್ದರಾಮಯ್ಯ ಮಾತ್ರವಲ್ಲ, ಸಿಎಂ ಬಣದ ಮೇಲೂ ಕೂಡ ಡಿಕೆಶಿ ಟೀಮ್ಗೆ ಸಿಟ್ಟಿದೆ ಅನ್ನುವಂಥದ್ದು. ಇಲ್ಲಿ ತಂತ್ರಗಾರಿಕೆ ಸ್ಪಷ್ಟವಾಗಿ ಯಾವ ರೀತಿ ನಡೆದಿದೆ ನೋಡಿ. ಇದೆಲ್ಲಕ್ಕೂ ಕಾರಣ ಆಗ್ತಾ ಬಂದಿದ್ದು ಡಿಸಿಸಿ ಬ್ಯಾಂಕ್ ಚುನಾವಣೆ. ಸಿಎಂ ಆಪ್ತರ ನಡೆಯ ವಿರುದ್ಧವೂ ಕೂಡ ಡಿಕೆಶಿ ಆಪ್ತರು ಕೆಂಡ ಕಾರ್ತಾ ಇದ್ದಾರೆ. ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದಾನೇ ಇವೆಲ್ಲವೂ ಕೂಡ ಶುರುವಾಯ್ತಾ? ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ DK team versus Siddu team ಅನ್ನುವಂತೆ ಆಗಿತ್ತು, ಪ್ರತಿಷ್ಠೆಯ ಕಣವಾಗಿತ್ತು ಮಂಡ್ಯ ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆ. ಮಂಡ್ಯದಲ್ಲಿ ಚಲುವರಾಯಸ್ವಾಮಿ versus Narendra Swamy big fight ಆಗೋಯ್ತು ಅವರವ್ರ ನಡುವೆನೆ. ಮಗನನ್ನ ಬ್ಯಾಂಕ್ ಅಧ್ಯಕ್ಷ ಮಾಡೋದಕ್ಕೆ ಚಲುವರಾಯಸ್ವಾಮಿ ಪ್ಲಾನ್ ಹಾಕಿದ್ರು ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಿದ್ದರಾಮಯ್ಯ ಟೀಮ್ನ ನರೇಂದ್ರ ಸ್ವಾಮಿ ಅಡ್ಡಗಾಲು ಹಾಕಿದ್ರು. ಇನ್ನು ತುಮಕೂರಿನಲ್ಲಿ ಕೆ ಎನ್ ರಾಜಣ್ಣ ಹಾಗೂ ಗುಬ್ಬಿ ವಾಸು ನಡುವೆ ನಡೆದಿರ್ತಕ್ಕಂತಹ ಫೈಟ್. ಇನ್ನು ಬೆಳಗಾವಿ ಅಂತೂ ನಿಮಗೆ ಗೊತ್ತೇ ಇದೆ, satish jarkiholi ಮತ್ತು ಇತರರು. ಕೇವಲ ಸಿದ್ದರಾಮಯ್ಯ ಮಾತ್ರವಲ್ಲ, ಸಿಎಂ ಬಣದ ಮೇಲೂ ಕೂಡ ಡಿಕೆಶಿ ಟೀಮ್ಗೆ ಸಿಟ್ಟಿದೆ ಅನ್ನುವಂಥದ್ದು. ಇಲ್ಲಿ ತಂತ್ರಗಾರಿಕೆ ಸ್ಪಷ್ಟವಾಗಿ ಯಾವ ರೀತಿ ನಡೆದಿದೆ ನೋಡಿ. ಇದೆಲ್ಲಕ್ಕೂ ಕಾರಣ ಆಗ್ತಾ ಬಂದಿದ್ದು ಡಿಸಿಸಿ ಬ್ಯಾಂಕ್ ಚುನಾವಣೆ. ಸಿಎಂ ಆಪ್ತರ ನಡೆಯ ವಿರುದ್ಧವೂ ಕೂಡ ಡಿಕೆಶಿ ಆಪ್ತರು ಕೆಂಡ ಕಾರ್ತಾ ಇದ್ದಾರೆ. ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದಾನೇ ಇವೆಲ್ಲವೂ ಕೂಡ ಶುರುವಾಯ್ತಾ?
ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ D K team versus Siddu team ಅನ್ನುವಂತೆ ಆಗಿತ್ತು, ಪ್ರತಿಷ್ಠೆಯ ಕಣವಾಗಿತ್ತು ಮಂಡ್ಯ ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆ. ಮಂಡ್ಯದಲ್ಲಿ ಚಲುವರಾಯಸ್ವಾಮಿ vs Narendra Swamy big fight ಆಗೋಯ್ತು ಅವರವ್ರ ನಡುವೆನೆ. ಮಗನನ್ನ ಬ್ಯಾಂಕ್ ಅಧ್ಯಕ್ಷ ಮಾಡೋದಕ್ಕೆ ಚಲುವರಾಯಸ್ವಾಮಿ ಪ್ಲಾನ್ ಹಾಕಿದ್ರು ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಿದ್ದರಾಮಯ್ಯ ಟೀಮ್ನ ನರೇಂದ್ರ ಸ್ವಾಮಿ ಅಡ್ಡಗಾಲು ಹಾಕಿದ್ರು. ಇನ್ನು ತುಮಕೂರಿನಲ್ಲಿ ಕೆ ಎನ್ ರಾಜಣ್ಣ ಹಾಗೂ ಗುಬ್ಬಿ ವಾಸು ನಡುವೆ ನಡೆದಿರ್ತಕ್ಕಂತಹ ಫೈಟ್. ಇನ್ನು ಬೆಳಗಾವಿ ಅಂತೂ ನಿಮಗೆ ಗೊತ್ತೇ ಇದೆ, satish jarkiholi ಮತ್ತು ಇತರರು. ಕೇವಲ ಸಿದ್ದರಾಮಯ್ಯ ಮಾತ್ರವಲ್ಲ, ಸಿಎಂ ಬಣದ ಮೇಲೂ ಕೂಡ ಡಿಕೆಶಿ ಟೀಮ್ಗೆ ಸಿಟ್ಟಿದೆ ಅನ್ನುವಂಥದ್ದು. ಇಲ್ಲಿ ತಂತ್ರಗಾರಿಕೆ ಸ್ಪಷ್ಟವಾಗಿ ಯಾವ ರೀತಿ ನಡೆದಿದೆ ನೋಡಿ. ಇದೆಲ್ಲಕ್ಕೂ ಕಾರಣ ಆಗ್ತಾ ಬಂದಿದ್ದು ಡಿಸಿಸಿ ಬ್ಯಾಂಕ್ ಚುನಾವಣೆ. ಸಿಎಂ ಆಪ್ತರ ನಡೆಯ ವಿರುದ್ಧವೂ ಕೂಡ ಡಿಕೆಶಿ ಆಪ್ತರು ಕೆಂಡ ಕಾರ್ತಾ ಇದ್ದಾರೆ. ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದಾನೇ ಇವೆಲ್ಲವೂ ಕೂಡ ಶುರುವಾಯ್ತಾ? ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ D K team versus Siddu team ಅನ್ನುವಂತೆ ಆಗಿತ್ತು, ಪ್ರತಿಷ್ಠೆಯ ಕಣವಾಗಿತ್ತು ಮಂಡ್ಯ ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆ. ಮಂಡ್ಯದಲ್ಲಿ ಚಲುವರಾಯಸ್ವಾಮಿ vs Narendra Swamy big fight ಆಗೋಯ್ತು ಅವರವ್ರ ನಡುವೆನೆ. ಮಗನನ್ನ ಬ್ಯಾಂಕ್ ಅಧ್ಯಕ್ಷ ಮಾಡೋದಕ್ಕೆ ಚಲುವರಾಯಸ್ವಾಮಿ ಪ್ಲಾನ್ ಹಾಕಿದ್ರು ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಿದ್ದರಾಮಯ್ಯ ಟೀಮ್ನ ನರೇಂದ್ರ ಸ್ವಾಮಿ ಅಡ್ಡಗಾಲು ಹಾಕಿದ್ರು. ಇನ್ನು ತುಮಕೂರಿನಲ್ಲಿ ಕೆ ಎನ್ ರಾಜಣ್ಣ ಹಾಗೂ ಗುಬ್ಬಿ ವಾಸು ನಡುವೆ ನಡೆದಿರ್ತಕ್ಕಂತಹ ಫೈಟ್. ಇನ್ನು ಬೆಳಗಾವಿ ಅಂತೂ ನಿಮಗೆ ಗೊತ್ತೇ ಇದೆ, satish jarkiholi ಮತ್ತು ಇತರರು. ಕೇವಲ ಸಿದ್ದರಾಮಯ್ಯ ಮಾತ್ರವಲ್ಲ, ಸಿಎಂ ಬಣದ ಮೇಲೂ ಕೂಡ ಡಿಕೆಶಿ ಟೀಮ್ಗೆ ಸಿಟ್ಟಿದೆ ಅನ್ನುವಂಥದ್ದು. ಇಲ್ಲಿ ತಂತ್ರಗಾರಿಕೆ ಸ್ಪಷ್ಟವಾಗಿ ಯಾವ ರೀತಿ ನಡೆದಿದೆ ನೋಡಿ. ಇದೆಲ್ಲಕ್ಕೂ ಕಾರಣ ಆಗ್ತಾ ಬಂದಿದ್ದು ಡಿಸಿಸಿ ಬ್ಯಾಂಕ್ ಚುನಾವಣೆ. ಸಿಎಂ ಆಪ್ತರ ನಡೆಯ ವಿರುದ್ಧವೂ ಕೂಡ ಡಿಕೆಶಿ ಆಪ್ತರು ಕೆಂಡ ಕಾರ್ತಾ ಇದ್ದಾರೆ. ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದಾನೇ ಇವೆಲ್ಲವೂ ಕೂಡ ಶುರುವಾಯ್ತಾ? ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ D K team versus Siddu team ಅನ್ನುವಂತೆ ಆಗಿತ್ತು, ಪ್ರತಿಷ್ಠೆಯ ಕಣವಾಗಿತ್ತು ಮಂಡ್ಯ ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆ. ಮಂಡ್ಯದಲ್ಲಿ ಚಲುವರಾಯಸ್ವಾಮಿ vs Narendra Swamy big fight ಆಗೋಯ್ತು ಅವರವ್ರ ನಡುವೆನೆ. ಮಗನನ್ನ ಬ್ಯಾಂಕ್ ಅಧ್ಯಕ್ಷ ಮಾಡೋದಕ್ಕೆ ಚಲುವರಾಯಸ್ವಾಮಿ ಪ್ಲಾನ್ ಹಾಕಿದ್ರು ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಿದ್ದರಾಮಯ್ಯ ಟೀಮ್ನ ನರೇಂದ್ರ ಸ್ವಾಮಿ ಅಡ್ಡಗಾಲು ಹಾಕಿದ್ರು. ಇನ್ನು ತುಮಕೂರಿನಲ್ಲಿ ಕೆ ಎನ್ ರಾಜಣ್ಣ ಹಾಗೂ ಗುಬ್ಬಿ ವಾಸು ನಡುವೆ ನಡೆದಿರ್ತಕ್ಕಂತಹ ಫೈಟ್. ಇನ್ನು ಬೆಳಗಾವಿ ಅಂತೂ ನಿಮಗೆ ಗೊತ್ತೇ ಇದೆ, satish jarkiholi ಮತ್ತು ಇತರರು.